ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಮ್ಮ ಮನೆಯವ್ರು ಕೂಡ ಶಬರಿಮಲೆಗೆ ಹೋಗೋದ್ರಿಂದ ಹೋಗೋದು ನಾಳೆ ಅನ್ನುವಾಗಲೇ ಕೆಲವೊಂದನ್ನು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನಾನು ಕೂಡ ಅದಕ್ಕೇ ಮಣ್ಣಿನ ದೀಪವನ್ನು ನೀರಿಗೆ ನೆನೆಯೋಕೆ ಬಿಟ್ಟಿದ್ದೀನಿ. ಏಕೆಂದರೆ ಒಳಗಡೆ ಏರ್ ಏನಾದರೂ ಹೋಗ್ತಿದೆಯಾ ಅಥವಾ ಏನಾದರೂ ಸ್ಕ್ರ್ಯಾಚಸ್ ಇದ್ದರೆ ಬೇರೆ ತಗೋಬೋದು ಅನ್ನೋ ಕಾರಣಕ್ಕೆ. ಇನ್ನು ನೈಟ್ ಊಟಕ್ಕೆ ವೆಜಿಟೇಬಲ್ಸ್ ಕೂಡ ಹಚ್ಕೋತಾ ಇದ್ದೀನಿ. ಹಾಗೆಯೇ ವಾರ ಕೂಡ ಶುಕ್ರವಾರ ಬೇರೆ ಇದ್ದಿದ್ದರಿಂದ ನಮ್ಮದೇ ಪೂಜೆ ಕೂಡ ಇತ್ತು. ಸೊ ಅದರಿಂದ ಮಂಟೇಸ್ವಾಮಿ ಟೆಂಪಲ್ ಕೂಡ ಹೋಗಿದ್ವಿ. ಪೂಜೆ ಎಲ್ಲ ಮುಗಿಸಿ ಅಲ್ಲೇ ಪಕ್ಕದಲ್ಲೇ ಅಯ್ಯಪ್ಪ ಸ್ವಾಮಿ ಸನ್ನಿಧಾನಕ್ಕೂ ಕೂಡ ಹೋಗಿ ಅಲ್ಲೇ ನಮಸ್ಕರಿಸಿ ಮತ್ತು ಒಂದು ರೌಂಡು ನೋಡಿಕೊಂಡು ಮತ್ತೆ ಮನೆಗೆ ಕೂಡ ಬಂದ್ವಿ. ನಮ್ಮ ಗುರುಸ್ವಾಮಿಗಳು ಕೂಡ ಇರುಮುಡಿಗೆ ಕಾಯಿಯನ್ನು ಕೂಡ ಎಡೆದು ನಾರೆಲ್ಲ ಕ್ಲೀನ್ ಮಾಡಿ ಕಾಯಿಯೆಲ್ಲ ನೈಸ್ ಮಾಡಿ ಫುಲ್ ತೆಂಗಿನಕಾಯಿನೆಲ್ಲ ನೀರಿಗೆ ನೆನೆಯೋಕೆ ಕೂಡ ಬಿಟ್ಟಿದ್ದಾರೆ. ಬೆಳಗ್ಗೆ ಇರುಮುಡಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ನಾನು ಕೂಡ ಮಾರ್ನಿಂಗ್ ಪೂಜೆಗೆ ಏನೇನು ಬೇಕು ಎಲ್ಲ ಕೂಡ ರೆಡಿ ಮಾಡ್ಕೋತಾ ಇದ್ದೀನಿ. ಪೂಜೆಗೆ 2 ದೀಪಂ ಆಯಿಲು, 1 ಲೀಟರ್ದು 2 ಲೀಟರ್ಸು. ಪೂಜೆಗೆ ಬಿಡಿ ಮಲ್ಲಿಗೆ ಮೊಗ್ಗನ್ನು ಕೂಡ ತಂದುಕೊಟ್ಟಿದ್ರು. ಬುಧವಾರ ಕೂಡ ಅರ್ಧ ಮಾರ್ಗೆನೇ ವೆಡ್ನೆಸ್ಡೇ 50 ರುಪೀಸ್ ತಗೊಂಡ್ರು. ಸೊ ಅದರಿಂದ ಸ್ವಾಮಿಗಳು ಮನೆಗೆ ಮೊಗ್ಗನ್ನು ಕೂಡ ತಂದುಕೊಟ್ರು. ನೀವು ಇವಾಗ ನೋಡ್ತಾ ಇರ್ಬೋದು, ನಾನು ಕೂಡ 2 ಮಾರು ಕೂಡ ಕಟ್ಟಿದೆ, ಮಲ್ಲಿಗೆ ಮೊಗ್ಗು ಮತ್ತು ಕನಕಾಂಬರ 2 ಮಿಕ್ಸು. ಇನ್ನು ಮಾರ್ನಿಂಗ್ 5:30ಗೆ ಎದ್ವಿ. ಟೈಮ್ ಬಂದು ನೀವು ಇವಾಗ ನೋಡ್ತಾ ಇರ್ಬೋದು ಗಡಿಯಾರದಲ್ಲಿ ಟೈಮ್ 5:45 ಆಗೇ ಹೋಯಿತು. ಮನೆಯೆಲ್ಲ ಇನ್ನೊಮ್ಮೆ ಕ್ಲೀನಾಗಿ ಮಾಪ್ ಮಾಡಿ ಇವತ್ತು ಇರುಮುಡಿ ಮತ್ತು ಪಾದಪೂಜೆ ಇರೋದ್ರಿಂದ ಹೊರ್ಗಡೆ ಎಲ್ಲ ರಂಗೋಲಿ ಎಲ್ಲ ಬಿಡಿಸಿ ಪೂಜೆ ಕೂಡ ಮಾಡಿದೆ. ಇನ್ನು ನೆಕ್ಸ್ಟು ಟಿಫನ್ ಕೂಡ ರೆಡಿ ಮಾಡಿದ್ದೀನಿ. ಇನ್ನು ಅಯ್ಯಪ್ಪ ಸ್ವಾಮಿಗಳು ಕೂಡ ಶಬರಿಮಲೆಗೆ ಹೋಗಬೇಕಾದ್ರೆ ಹಚ್ಚೋ ದೀಪ ಕೂಡ ಕೇಳಿದೆ. ಅವರು ದರ್ಶನ ಮುಗಿಸಿ ಮರಳಿ ಅಯ್ಯಪ್ಪನ ಸನ್ನಿಧಾನದಿಂದ ಮನೆಗೆ ವಾಪಸ್ ಬರೋವರೆಗೂ ಕೂಡ ಮುಖ್ಯವಾಗಿ ದೀಪಜ್ಯೋತಿಯನ್ನು ಕೂಡ ನಾವು ಮನೆಯಲ್ಲಿ ಬೆಳಗಬೇಕಾಗುತ್ತೆ. ಜೋಪಾನವಾಗಿ ಮಡಿಯಿಂದ ನೋಡಿಕೊಂಡು ಮಾರ್ನಿಂಗ್ ಮತ್ತು ಈವ್ನಿಂಗ್ 2 ಟೈಮ್ಸ್ ಕೂಡ ಪೂಜೆ ಎಲ್ಲ ಮಾಡಿ ನೋಡ್ಕೋಬೇಕು. ಇನ್ನು ನಾನು ಕೂಡ ಇವತ್ತು ವಿಶೇಷವಾಗಿ ಮಾರ್ನಿಂಗ್ ಏನು ಟಿಫನ್ ಮಾಡಿದ್ದೀನಿ ಅಂತ ನೋಡೋಣ ಬನ್ನಿ. ಲೈಟಾಗಿ ವೆಜಿಟೇಬಲ್ ಪಲಾವ್ ಮತ್ತು ಸ್ವಲ್ಪ ಕೇಸರಿ ಭಾತು, ಹಾಗೆಯೇ ಸ್ವಲ್ಪ ವಡೆ ಮತ್ತು ಮೊಸರು ಬಜ್ಜಿ ಇಷ್ಟು ಕೂಡ ಮಾಡಿಕೊಂಡೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಅಲ್ಲೇ ಫುಲ್ ಎಲ್ಲ ಸೇರಿಕೊಂಡು ಊಟ ಎಲ್ಲ ರೆಡಿ ಮಾಡ್ತಾಯಿದ್ರು ಅಲ್ಲೇ ಅಯ್ಯಪ್ಪ ಸನ್ನಿಧಾನದಲ್ಲಿ. ಸೊ ಅದರಿಂದ ಊಟ ಕೂಡ ಕ್ಯಾನ್ಸಲ್ ಆಗಿ ಮಾರ್ನಿಂಗ್ ಟಿಫನ್ನೇ ಕೂಡ ಬೇಗ ಬೇಗ ರೆಡಿ ಮಾಡಿಕೊಂಡೆ. ಇನ್ನು ಪಾದಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಪೂಜೆ ಸಾಮಗ್ರಿಗಳನ್ನು. ಅಷ್ಟರಲ್ಲಿ ನಮ್ಮ ಗುರುಸ್ವಾಮಿಗಳು ಕೂಡ ಮನೆಗೆ ಬಂದರು. ಎಲ್ಲ ಸ್ವಾಮಿಗಳು ಕೂಡ ಇವತ್ತು ಇರುಮುಡಿ ಕಟ್ಟಿಸಿಕೊಳ್ಳೋವರೆಗೂ ಕೂಡ ಉಪವಾಸ ಕೂಡ ಮಾಡ್ತಾಯಿದ್ದಾರೆ. ಇನ್ನು ನೆಕ್ಸ್ಟು ಅಯ್ಯಪ್ಪ ಮಾಲಾಧಾರಿಗಳಿಗೆ ಪಾದಪೂಜೆ ಮಾಡ್ತಾ ಇರೋ ದೃಶ್ಯನ ಕೂಡ ನೋಡಬಹುದು. ಫಸ್ಟ್ ಬಂದು ಎಲ್ಲ ಸ್ವಾಮಿಗಳು ತಮ್ಮ ತಂದೆ ತಾಯಿಗಳಿಗೆ ಪಾದಪೂಜೆಯನ್ನು ಮಾಡಬೇಕಾಗುತ್ತೆ. ಆನಂತರ ಅಯ್ಯಪ್ಪ ಮಾಲಾಧಾರಿಗಳಿಗೆ ನೋಡೋಣ ಬನ್ನಿ ಯಾವ ರೀತಿ ಮಾಡ್ತಾಯಿದ್ದೀವಿ ಅಂತ.
ಶರಣಂ.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣು.
ತಂದೆ ಪೂಜೆ.
ತಾಯಿ ಪೂಜೆ.
ತಾಯಿ ಪೂಜೆ.
ತಂದೆ ಪೂಜೆ.
ತಂದೆ ಪೂಜೆ.
ತಾಯಿ ಪೂಜೆ.
ತಾಯಿ ಪೂಜೆ.
ತಂದೆ ಪೂಜೆ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ ಶರಣಂ.
ಅಯ್ಯಪ್ಪ ಶರಣು.
ಅಯ್ಯಪ್ಪ ಶರಣಂ.
ಸ್ವಾಮಿ ಶರಣು.
ಸ್ವಾಮಿ.
ಅಯ್ಯಪ್ಪ.
ದೇವಪ್ಪ. ಕಾಪಾಡಪ್ಪ. ರಕ್ಷಿಸಪ್ಪ. ವೀರ. ವೀರಮಣಿಕಂಠ. ವೀರ. ಸ್ವಾಮಿ. ಸ್ವಾಮಿ ಶರಣು.
ಅಯ್ಯಪ್ಪ ಶರಣು.
ಅಯ್ಯಪ್ಪ ಶರಣು.
ಸ್ವಾಮಿ ಶರಣು.
ಸ್ವಾಮಿ ಸ್ವಾಮಿ ಕಾಣೆ. ಅಯ್ಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ ಶರಣ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ಬಿಳಾಳಿ ವೀರ.
ಅಯ್ಯಪ್ಪ.
ವೀರಮಣಿಕಂಠ.
ವೀರ.
ವೀರಮಣಿಕಂಠ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮಪ್ಪ.
ಅಯ್ಯಪ್ಪ.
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 ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿ ಶರಣ. ಅಯ್ಯಪ್ಪ ಶರಣ.
ಸ್ವಾಮಿ ಶರಣು.
ಸ್ವಾಮಿ.
ಅಯ್ಯಪ್ಪ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಅಯ್ಯಪ್ಪ. ಯಾತ್ರೆ.
ಯಾರ ಯಾತ್ರೆ.
ಸ್ವಾಮಿ ಯಾತ್ರೆ.
ಯಾರ ಕಾಣೆ.
ಸ್ವಾಮಿ ಕಾಣೆ.
ಯಾರ ಕಾಣೆ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ತೋಂ. ಸ್ವಾಮಿಯೇ.
ಮಾಡು. ನೆಕ್ಸ್ಟ್ ಬಂದು ಕರ್ಪೂರದ ಜ್ಯೋತಿಯೆಲ್ಲ ಬೆಳಗಿಸಿ ಸ್ವಾಮಿಗಳನ್ನು ಮನೆಯಿಂದ ಅವ್ರ ಹತ್ರನೇ ಜ್ಯೋತಿಯೆಲ್ಲ ಹಚ್ಚಿಸಿ ಸನ್ನಿಧಿಯ ಕಡೆ ಕರೆದುಕೊಂಡು ಹೋಗಬೇಕಾಗುತ್ತೆ. ವಾಪಸ್ ಅವರು ಇಡಗೈ ಹೊಡೆದ ನಂತರ ಮನೆಗೆ ದರ್ಶನ ಮಾಡಿಕೊಂಡೇ ಬರಬೇಕಾಗುತ್ತೆ.
ಅಯ್ಯಪ್ಪ ಶರಣಂ. ಭಗವಾನ್ ಶರಣಂ. ಭಗವತಿ ಶರಣಂ.
ಭಗವಾನ್ ಶರಣಂ.
ದೇವನ್ ಶರಣಂ.
ದೇವಿ ಶರಣಂ.
ಸ್ವಾಮಿಯೇ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿಯೇ.
ಯಾರ ಪೂಜೆ.
ಸ್ವಾಮಿ ಪೂಜೆ.
ಯಾರ ಪೂಜೆ.
ಸ್ವಾಮಿ ಪೂಜೆ.
ಸ್ವಾಮಿ ಪೂಜೆ.
ಅಯ್ಯಪ್ಪ ಪೂಜೆ.
ಸ್ವಾಮಿ ಪೂಜೆ.
ಅಯ್ಯಪ್ಪ ಪೂಜೆ.
ಅಯ್ಯಪ್ಪ ಪೂಜೆ.
ಸ್ವಾಮಿ ಪೂಜೆ.
ಅಯ್ಯಪ್ಪ ಪೂಜೆ. ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಅಯ್ಯಪ್ಪ.
ರಕ್ಷಿಸಪ್ಪ.
ಅಯ್ಯಪ್ಪ.
ಕಾಪಾಡಪ್ಪ.
ಅಯ್ಯಪ್ಪ.
ಸ್ವಾಮಿ.
ಅಯ್ಯಪ್ಪ.
ಅಯ್ಯಪ್ಪ.
ಸ್ವಾಮಿ.
ಸ್ವಾಮಿಯಪ್ಪ.
ಅಯ್ಯಪ್ಪ.
ಶರಣಮ್ಮಪ್ಪ.
ಅಯ್ಯಪ್ಪ.
ಬರ್ತೀವಪ್ಪ.
ಇನ್ನು ಸ್ವಾಮಿಗಳು ದೀಪ ಹಚ್ಚಿರೋದನ್ನ ನೀವು ಇವಾಗ ನೋಡ್ತಾ ಇರ್ಬೋದು. ಈ ದೀಪ ಕೂಡ ಅವ್ರು ವಾಪಸ್ ದರ್ಶನ ಎಲ್ಲ ಮಾಡ್ಕೊಂಡು ಬರೋ ತನಕ ಹಾಗೆ ಪ್ರಜ್ವಲಿಸ್ತಾ ಇರಬೇಕು ಮನೆಯಲ್ಲಿ. ಇನ್ನು ನೆಕ್ಸ್ಟ್ ಬಂದು ನಮ್ಮ ಸ್ವಾಮಿಗಳೇ ಎಲ್ಲ ಸ್ವಾಮಿಗಳಿಗೂ ಕೂಡ ಗುರುಸ್ವಾಮಿಗಳೇ ಆಗೋದ್ರಿಂದ ಇಡುಮುಡಿಯನ್ನು ಕೂಡ ಕಟ್ತಾ ಇರೋ ದೃಶ್ಯಗಳನ್ನ ನೀವು ನೋಡ್ತಾ ಇರ್ಬೋದು.
ಆಲ್ಮೋಸ್ಟ್ ಎಲ್ಲ ಮುಕ್ಕಾಲು ಭಾಗ ಮುಗ್ದಿದೆ. ಇನ್ನು ನೆಕ್ಸ್ಟ್ ನಮ್ಮ ಸ್ವಾಮಿಗಳದ್ದೇ ಇರುಮುಡಿ ಇರುತ್ತೆ. ಸೊ ಅದರಿಂದ ನಾವು ಕೂಡ ಮನೆಯಿಂದ ಅಕ್ಕಿ ಮತ್ತು ಕಾಣಿಕೆ ಹಾಗೆಯೇ 5 ರುಪೀಸ್ ಕಾಯಿನ್ ಕೂಡ ತಗೊಂಡು ಬಂದಿದ್ದೀವಿ. ಇನ್ನು ನೆಕ್ಸ್ಟ್ ಬಂದು ನಮ್ಮ ಸ್ವಾಮಿಗಳದ್ದೇ ಇರುಮುಡಿ ಇರೋದ್ರಿಂದ ನೀವು ಇವಾಗ ನೋಡ್ತಾ ಇರ್ಬೋದು ಯಾವ ರೀತಿ ಮಾಡ್ತಾ ಇದ್ದಾರೆ, ನೋಡೋಣ ಬನ್ನಿ. ಹಾಗೆಯೇ ಅಯ್ಯಪ್ಪ ಸ್ವಾಮಿ ಅದ್ಭುತ ಸ್ವಾಮಿ, ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ. ಹಾಗೆಯೇ ಇನ್ನು ನಮ್ಮ ಸ್ವಾಮಿಗಳದ್ದು ಕೂಡ ಶಬರಿಮಲೆ ಯಾತ್ರೆ ಈ ಸರಿ 10 ಸಾರಿ ಕೂಡ ಕಂಪ್ಲೀಟ್ ಆಗ್ತಿದೆ, ಅದೇ ತುಂಬ ಖುಷಿ. ಇನ್ನು ಸ್ನೇಹಿತರೆ, ಶಬರಿಮಲೆಗೆ ತುಪ್ಪದ ತೆಂಗಿನಕಾಯಿಯನ್ನೇ ಹಾಕ್ತಾರೆ. ಹಾಗೆಯೇ ಯಾಕೆ ಅಂತ ಗೊತ್ತಾ, ಏನಕ್ಕೆ ಅಂತ ಗೊತ್ತಾ ಸ್ನೇಹಿತರೆ? ಜೀವನದಲ್ಲಿ ಅವರವರು ಮಾಡಿರುವ ಪಾಪ ಮತ್ತು ಪುಣ್ಯ ಕೂಡ ಶಬರಿಮಲೆಗೆ ಹೋಗಬೇಕಾದ್ರೆ ಇರುಮುಡಿಯಾಗಿ ಕಟ್ಟಿಕೊಂಡು ಹೋಗೋದು ಅಂತ ಹೇಳ್ತಾರೆ. ಇರುಮುಡಿ ಕಟ್ತಾ ಇಡುವ ತೆಂಗಿನಕಾಯಿಯನ್ನು ಯಾರ್ಯಾರು ಶಬರಿಮಲೆಗೆ ಹೊತ್ಕೊಂಡು ತಗೊಂಡು ಹೋಗ್ತಾರೋ ಅವರೇ ಕೂಡ ತಗೊಂಡು ಹೋಗಬೇಕು. ತೆಂಗಿನಕಾಯಿ ಶರೀರವು, ಅದರಲ್ಲಿ ತುಂಬಿರುವ ತುಪ್ಪ ಆತ್ಮವು, ಅವರವರೇ ಭಗವಂತನ ಮೆಟ್ಟಿಲಿನಲ್ಲಿ ಸಮರ್ಪಣೆ ಮಾಡುವ ಯಾತ್ರೆ ಅದು ಅಂತಲೇ ಹೇಳ್ಬೋದು. ಇನ್ನು ಮೆಟ್ಟಿಲಲ್ಲಿ ಸಮರ್ಪಣೆ ಮಾಡಿದ ತೆಂಗಿನಕಾಯಿ ಮತ್ತು ತುಪ್ಪದಿಂದ ಭಗವಂತನ ಅಭಿಷೇಕ ಮಾಡ್ತಾರೆ. ಹಾಗೆಯೇ ತೆಂಗಿನಕಾಯಿಯನ್ನು ಬೆಂಕಿಯಲ್ಲಿ ಸಮರ್ಪಣೆ ಮಾಡ್ತಾರೆ. ಮತ್ತು ಆತ್ಮನ ಕೂಡ ಭಗವಂತನಲ್ಲಿ, ಹಾಗೆಯೇ ಶರೀರವು ಕೂಡ ಅಗ್ನಿಯಲ್ಲಿ ಸೇರಿದರೆ ಮತ್ತೆ ಪುನರ್ಜನ್ಮ ಎಂದು ಕೂಡ ಅರ್ಥ. ಎಷ್ಟೊಂದು ಒಳ್ಳೆ ಇನ್ಫಾರ್ಮೇಷನ್ ತಿಳ್ಕೊಂಡ್ವಿ ಅಲ್ಲ ಫ್ರೆಂಡ್ಸ್. ಇನ್ನು ತುಪ್ಪದಿಂದ ಭಗವಂತನ ಅಭಿಷೇಕ ಮಾಡಿದ ತುಪ್ಪವನ್ನು ಕೂಡ ಸ್ವಲ್ಪ ಮನೆಗೆ ತಂದು ಹಂಚ್ತಾರೆ. ಅದೇ ಕೂಡ ಅಯ್ಯಪ್ಪ ಸ್ವಾಮಿಯ ಪ್ರಸಾದ ಅಂತಲೇ ಹೇಳ್ಬೋದು. ಇನ್ನು ಸ್ನೇಹಿತರೆ, 18 ಬಾರಿ ಶಬರಿಮಲೆ ಯಾತ್ರೆಗೆ ಮಾಲೆ ಹಾಕ್ಸ್ಕೊಳ್ಳೋ ಸ್ವಾಮಿಗಳ ಹೆಸರು ಏನು ಅಂತ ಗೊತ್ತಾ ನಿಮಗೆ? ಮೊದಲನೇ ವರ್ಷ ಬಂದು ಕನ್ಯಾಸ್ವಾಮಿ ಅಂತ ಕರೀತಾರೆ, ಎರಡನೇ ವರ್ಷ ಬಂದು ಕತ್ತಿ ಸ್ವಾಮಿ ಅಂತ ಕರೀತಾರೆ, ಮೂರನೇ ವರ್ಷ ಬಂದು ಗಂಟೆ ಸ್ವಾಮಿ ಅಂತ ಕರೀತಾರೆ, ನಾಲ್ಕನೇ ವರ್ಷ ಬಂದು ಗದೆ ಸ್ವಾಮಿ ಅಂತ ಕರೀತಾರೆ, ಐದನೇ ವರ್ಷ ಬಂದು ಬಿಲ್ಲು ಸ್ವಾಮಿ ಅಂತ ಕರೀತಾರೆ, ಆರನೇ ವರ್ಷ ಬಂದು ಜ್ಯೋತಿ ಸ್ವಾಮಿ ಅಂತ ಕರೀತಾರೆ, ಏಳನೇ ವರ್ಷ ಬಂದು ಸೂರ್ಯಸ್ವಾಮಿ ಅಂತ ಕರೀತಾರೆ, ಎಂಟನೇ ವರ್ಷ ಬಂದು ಚಂದ್ರಸ್ವಾಮಿ ಅಂತ ಕರೀತಾರೆ, ಒಂಬತ್ತನೇ ವರ್ಷ ಬಂದು ವೇಲು ತ್ರಿಶೂಲ ಸ್ವಾಮಿ ಅಂತ ಕರೀತಾರೆ, 10ನೇ ವರ್ಷ ಬಂದು ವಿಷ್ಣು ಚಕ್ರ ಸ್ವಾಮಿ ಅಂತ ಕರೀತಾರೆ, 11ನೇ ವರ್ಷ ಬಂದು ಶಂಖಾಧರ ಸ್ವಾಮಿ ಅಂತ ಕರೀತಾರೆ, 12ನೇ ವರ್ಷ ಬಂದು ನಾಗಭರಣ ಸ್ವಾಮಿ ಅಂತ ಕರೀತಾರೆ, 13ನೇ ವರ್ಷ ಬಂದು ಶ್ರೀಹರಿ ಸ್ವಾಮಿ ಅಂತ ಕರೀತಾರೆ, 14ನೇ ವರ್ಷ ಬಂದು ಪದ್ಮಸ್ವಾಮಿ ಅಂತ ಕರೀತಾರೆ, 15ನೇ ವರ್ಷ ಬಂದು ತ್ರಿಶೂಲ ಸ್ವಾಮಿ ಅಂತ ಕರೀತಾರೆ, 16ನೇ ವರ್ಷ ಬಂದು ಶಬರಿಗಿರಿ ಸ್ವಾಮಿ ಅಂತ ಕರೀತಾರೆ, ಹಾಗೆಯೇ 17ನೇ ಬಾರಿ ಓಂಕಾರ ಸ್ವಾಮಿ ಅಂತ ಕರೀತಾರೆ. ಇನ್ನು 18ನೇ ಬಾರಿ ಬಂದು ನಾರಿಕೇಳಿ ಸ್ವಾಮಿ ಅಂತ ಕೂಡ ಕರೀತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೊಂದು ಮಾಹಿತಿಗಳು ನಾವು ತಿಳಿತಾ ಹೋದರೆ ಬೆಟ್ಟದಷ್ಟು ಇದ್ದೇ ಇರುತ್ತೆ. ಬಟ್ ನಾವು ಕಲ್ತಿರೋದು ಸಮುದ್ರದಲ್ಲಿ ಸಾಸಿವೆ ಕಾಳಿನಷ್ಟೇ ಅಂತಲೇ ಹೇಳ್ಬೋದು. ತಿಳಿಯೋದು ಕೂಡ ಬೇಕಾದಷ್ಟಿದೆ. ಸೊ ಅದರಿಂದ ನಾವು ಕೂಡ ಅರಿತು ಕಲಿತು ನಡೆಯೋಣ. ಫೈನಲಿ ಗುರುಸ್ವಾಮಿಗಳದ್ದು ಕೂಡ ಇರುಮುಡಿ ಕೂಡ ಮುಗೀತು. ಇನ್ನು ಎಲ್ಲ ಸ್ವಾಮಿಗಳು ಶಬರಿಮಲೆ ಯಾತ್ರೆಗೆ ಹೊರಡ್ತಿದ್ದೀವಿ ಅನ್ನೋ ಖುಷಿಗೆ ಯಾವ ರೀತಿ ಸ್ಟೆಪ್ ಹಾಕ್ತಿದ್ದಾರೆ ನೋಡೋಣ ಬನ್ನಿ ಅವ್ರ ಕುಣಿತವನ್ನು.
ಫ್ರೆಂಡ್ಸ್, ನಿಮಗೂ ಕೂಡ ಇಷ್ಟ ಆಗಿದ್ರೆ ಲೈಕ್, ಶೇರ್ ವಿತ್ ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ಮೈ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.